ನಮಸ್ಕಾರ ಕೇಳಿ ಸ್ಪರ್ಧಾರ್ಥಿಗಳೇ, ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ವಿಜಯ ಲಮಾಣಿ. ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾವು ಇತಿಹಾಸದ ಒಂದು ಆ, ಬಹಳ ಮುಖ್ಯವಾದ ಘಟ್ಟವನ್ನು ನೋಡ್ತಾ ಇದ್ದೀವಿ. ಅಂದ್ರೆ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗ, ಪಂಜಾಬ್ ಮತ್ತು ಬ್ರಿಟಿಷರ ನಡುವಿನ ಸಂಘರ್ಷ.
ಹ್ಮ್
ನಮ್ಮತ್ರ ಇರೋ ಐತಿಹಾಸಿಕ ದಾಖಲೆಗಳು, ಆ ಕಾಲದ ವಿವರಣೆಗಳ ಆಧಾರದ ಮೇಲೆ ಈ ಆಂಗ್ಲೋ ಸಿಖ್ ಯುದ್ಧಗಳು, ಅವುಗಳ ಕಾರಣಗಳು, ಮುಖ್ಯ ಘಟನೆಗಳು ಮತ್ತೆ ಅದರ ಪರಿಣಾಮಗಳನ್ನ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಇದು ಬರೀ ಯುದ್ಧದ ಕಥೆ ಅಲ್ಲ ನೋಡಿ. ಒಂದು ಆ ಕಾಲಕ್ಕೆ ಒಂದು ಪ್ರಬಲ ಸಾಮ್ರಾಜ್ಯ, ಅದರ ಅಂತ್ಯ ಹೇಗಾಯ್ತು, ಆಮೇಲೆ ಪಂಜಾಬ್ ಮೇಲೆ ಬ್ರಿಟಿಷ್ ಆಧಿಪತ್ಯ ಹೇಗೆ ಸ್ಥಾಪನೆ ಆಯಿತು ಅನ್ನೋದನ್ನ ನೋಡೋದು. ಇದು ನಮ್ಮ ಆಧುನಿಕ ಭಾರತದ ಇತಿಹಾಸದಲ್ಲಿ ಒಂದು ಆಕ್ಚುಲಿ ಒಂದು ಟರ್ನಿಂಗ್ ಪಾಯಿಂಟ್ ಇದ್ದಾಗೆ.
ಹೌದು, ನಿಜ. ಇಲ್ಲಿ ಒಂದು ಕುತೂಹಲದ ವಿಷಯ ಅಂದ್ರೆ ಮಹಾರಾಜ ರಂಜಿತ್ ಸಿಂಗ್ ಅಲ್ವಾ, ಅಷ್ಟು ಸಮರ್ಥ ನಾಯಕ, ಅವರಿಂದ ಕಟ್ಟಲ್ಪಟ್ಟ ಆ ಪ್ರಬಲ ಸಿಖ್ ಸಾಮ್ರಾಜ್ಯ ಅವರ ನಂತರ ಅಂದ್ರೆ ಕೇವಲ ಒಂದು ದಶಕದಲ್ಲಿ ಹೇಗೆ ಬ್ರಿಟಿಷರ ಕೈಗೆ ಹೋಯಿತು?
ಹ್ಮ್
ಇದರ ಹಿಂದೆ ಏನಿದೆ? ಮೊದಲು ಆ ಸಾಮ್ರಾಜ್ಯದ ಬೇರುಗಳು, ಅಂದ್ರೆ ಅದರ ಹಿನ್ನೆಲೆ ಸ್ವಲ್ಪ ನೋಡೋಣವೇ.
ಖಂಡಿತವಾಗಿ. ಈಗ ಸಿಖ್ ಧರ್ಮ ಶುರುವಾಗಿದ್ದು ನಿಮಗ್ ಗೊತ್ತಿರುವ ಹಾಗೆ ಹದಿನೈದನೇ ಶತಮಾನದಲ್ಲಿ ಗುರುನಾನಕ್ ಅವರಿಂದ. ಇದು ಜಾಸ್ತಿ ಹರಡಿದ್ದು ಪಂಜಾಬ್ನ ಕೃಷಿಕ ಸಮುದಾಯಗಳಲ್ಲಿ, ಮುಖ್ಯವಾಗಿ ಜಾಟರು ಮತ್ತೆ ಬೇರೆ ಕೆಳಸ್ತರದ ಜನರಲ್ಲಿ. ಆದರೆ ಸಮಯ ಹೋದ ಹಾಗೆ ಇದು ಬರೀ ಧಾರ್ಮಿಕ ವಿಚಾರವಾಗಿ ಉಳಿಲಿಲ್ಲ. ಆರನೇ ಗುರು ಹರ್ಗೋಬಿಂದ್ ಇದಾರಲ್ಲ, ಹದಿನಾರುನೂರ ಆರರಿಂದ ಹದಿನಾರುನೂರ ನಲವತ್ತೈದು, ಅವರ ಕಾಲದಲ್ಲಿ ಅವರ ತಂದೆ ಗುರು ಅರ್ಜುನ್ ದೇವರವರ ಹತ್ಯೆ ಆಗತ್ತೆ. ಅದರ ನಂತರ ಸಿಖ್ ಸಮುದಾಯದಲ್ಲಿ ಒಂದು ರೀತಿ ಸೈನಿಕೀಕರಣ ಶುರುವಾಗತ್ತೆ.
ಓ, ಅಲ್ಲಿಂದ ಮಿಲಿಟರಿ ಆಯಾಮ ಬಂತ?
ಹೌದು. ಆದ್ರೆ ಸಿಖ್ಖರನ್ನ ಒಂದು ರಾಜಕೀಯ ಶಕ್ತಿ, ಒಂದು ಮಿಲಿಟರಿ ಫೋರ್ಸ್ ಆಗಿ ರೂಪಿಸಿದ ಶ್ರೇಯಸ್ ಹೋಗೋದು ಹತ್ತನೇ ಗುರು, ಕೊನೆಯ ಗುರು, ಗುರು ಗೋಬಿಂದ್ ಸಿಂಗ್ ಅವರಿಗೆ. ಹದಿನಾರುನೂರ ಅರವತ್ನಾಲ್ಕು ಸಾವಿರದ ಆರುನೂರ ಎಂಟು ಅವರೇ ಖಾಲ್ಸಾವನ್ನ ಸ್ಥಾಪಿಸಿದ್ದು. ಆಮೇಲೆ ಮೊಘಲ್ ಸಾಮ್ರಾಜ್ಯದ ಜೊತೆ, ಪಕ್ಕದ ಬೆಟ್ಟದ ರಾಜರ ಜೊತೆ ನಿರಂತರ ಹೋರಾಟ ನಡೆಸಿದ್ರು. ಅವರ ನಂತರ ಗುರು ಪರಂಪರೆ ನಿಂತ್ಹೋಯ್ತು. ನಾಯಕತ್ವ ಬಂದಾಸಿಂಗ್ ಬಹದೂರ್ ಕೈಗೆ ಬಂತು. ಆ ಹಂತದಲ್ಲಿ ಸಿಖ್ ಸಮುದಾಯ ರಾಜಕೀಯವಾಗಿ ಇನ್ನೂ ಆಕ್ಟಿವ್ ಆಯ್ತು.
ಹ್ಮ್
ಆಮೇಲೆ ಸಿಖ್ಖರು ಹನ್ನೆರಡು ಮಿಸಲ್ಗಳಾಗಿ ಆರ್ಗನೈಸ್ ಆದ್ರು.
ಮಿಸಲ್ಗಳು ಅಂದ್ರೆ ಒಕ್ಕೂಟಗಳ ತರಹನ?
ಹೌದು, ಹಾಗೇ ಅನ್ಬಹುದು. ಸಡಿಲವಾದ ಒಕ್ಕೂಟಗಳು. ಶುರುವಿನಲ್ಲಿ ಅವುಗಳಲ್ಲಿ ಸಮಾನತೆ ಇತ್ತು, ಒಂದು ರೀತಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಅಂತನೂ ಹೇಳ್ಬಹುದು. ಆದ್ರೆ ಆಮೇಲೆ ಕಾಲ ಕರೆದಂತೆ ಪರಿಸ್ಥಿತಿ ಬದಲಾಯ್ತು.
ಹೇಗೆ?
ಆಮ್, ಶಕ್ತಿಶಾಲಿ ನಾಯಕರು ಮುಂದೆ ಬಂದ್ರು. ಅವರ ಪ್ರಭಾವ ಜಾಸ್ತಿ ಆಯ್ತು. ಮಿಸಲ್ಗಳ ನಡುವೆನೇ ಪೈಪೋಟಿ, ಸಂಘರ್ಷಗಳು ಶುರುವಾದವು. ಆ ಖಲ್ಸಾದ ಮೂಲ ಭಾವನೆ ಇತ್ತಲ್ಲ, ಸಹೋದರತ್ವ, ಐಕ್ಯತೆ, ಅದಕ್ಕೆ ಸ್ವಲ್ಪ ಧಕ್ಕೆ ಬಂತು.
ಓಕೆ.
ಇಂಥ ಒಂದು ರಾಜಕೀಯವಾಗಿ ಸ್ವಲ್ಪ ವಿಘಟಿತವಾದ ಸ್ಪರ್ಧಾತ್ಮಕ ವಾತಾವರಣದಲ್ಲೇ ರಂಜಿತ್ ಸಿಂಗ್ ಅವರ ಉದಯ ಆಗಿದ್ದು.
ಹೌದು, ಸುಕರ್ಚಾಕಿಯ ಮಿಸ್ಸಿಲ್ನ ಮುಖ್ಯಸ್ಥ ಮಹಾರಾಜ ರಂಜಿತ್ ಸಿಂಗ್, ಸಾವಿರದ ಏಳ್ನೂರ ಎಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಅವರೊಬ್ಬ ಅಸಾಮಾನ್ಯ ವ್ಯಕ್ತಿ. ಯುದ್ಧದಲ್ಲಿ ಧೈರ್ಯಶಾಲಿ, ಆಡಳಿತದಲ್ಲಿ ದಕ್ಷ, ರಾಜತಾಂತ್ರಿಕತೆಯಲ್ಲಿ ನಿಪುಣ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಲಾಹೋರ್ ಗೆದ್ರು, ಆಮೇಲೆ ಅಮೃತ್ಸರ. ಹೀಗೆ ಸಟ್ಲೇಜ್ ನದಿಯ ಪಶ್ಚಿಮಕ್ಕಿದ್ದ ಬಹುತೇಕ ಸಿಖ್ ಗುಂಪುಗಳನ್ನ ಒಗ್ಗೂಡಿಸಿದ್ರು. ಪಂಜಾಬಿನಲ್ಲಿ ಒಂದು ಸ್ಟ್ರಾಂಗ್ ರಾಜ್ಯ ಕಟ್ಟಿದ್ರು.
ಹ್ಮ್
ಅವರ ಕಾಲದಲ್ಲಿ ಕಾಶ್ಮೀರ, ಪೇಶಾವರ್, ಮುಲ್ತಾನ್ ಕೂಡ ಸಾಮ್ರಾಜ್ಯಕ್ಕೆ ಸೇರ್ಪಡೆಯಾಯಿತು. ಸಟ್ಲೆಜ್ ನದಿಯ ಉತ್ತರಕ್ಕೆ, ವಾಯುವ್ಯ ಹಿಮಾಲಯದ ದಕ್ಷಿಣಕ್ಕೆ ಹರಡಿತ್ತು ಅವರ ರಾಜ್ಯ. ಅದಕ್ಕೆ ಸರ್ಕಾರಿ ಖಲ್ಸಾ ಅಂತಿದ್ರು, ಖಲ್ಸಾದ ಸರ್ಕಾರ ಅಂತ.
ಹೌದು.
ಇಷ್ಟು ಪ್ರಬಲ ಸಾಮ್ರಾಜ್ಯ ಕಟ್ಟಿದ ರಂಜಿತ್ ಸಿಂಗ್ ಆಗ ಭಾರತದಲ್ಲಿ ಹರಡಿಕೊಳ್ತಿದ್ದ ಬ್ರಿಟಿಷರ ಜೊತೆ ಹೇಗೆ ಸಂಬಂಧ ಇಟ್ಕೊಂಡಿದ್ರು?
ನೋಡಿ, ರಂಜಿತ್ ಸಿಂಗ್ ಬಹಳ ಪ್ರಾಕ್ಟಿಕಲ್ ಲೀಡರ್, ರಿಯಲಿಸ್ಟ್. ಅವರಿಗೆ ಬ್ರಿಟಿಷರ ಶಕ್ತಿ ಎಷ್ಟಿದೆ ಅಂತ ಚೆನ್ನಾಗಿ ಗೊತ್ತಿತ್ತು. ಅವರ ಜೊತೆ ನೇರವಾಗಿ ಗುದ್ದಾಡೋ ಬದಲು ಡಿಪ್ಲೊಮಸಿಯಿಂದ, ಅಂದ್ರೆ ರಾಜತಾಂತ್ರಿಕತೆಯಿಂದ ತಮ್ಮ ರಾಜ್ಯವನ್ನ ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು.
ಉದಾಹರಣೆಗೆ?
ಈಗ ಹದಿನೆಂಟುನೂರ ಒಂಬತ್ತರಲ್ಲಿ ನೋಡಿ, ಬ್ರಿಟಿಷರು ಸಟ್ಲೆಜ್ ನದಿ ದಾಟ್ಬಾರ್ದು ಅಂತ ರಂಜಿತ್ ಸಿಂಗ್ಗೆ ಹೇಳಿದ್ರು. ನದಿಯ ಪೂರ್ವಕ್ಕಿದ್ದ ಸಿಖ್ ರಾಜ್ಯಗಳನ್ನ ತಮ್ಮ ರಕ್ಷಣೆಗೆ ತಗೊಂಡ್ರು. ಆಗ ರಂಜಿತ್ ಸಿಂಗ್ ಅದನ್ನ ಒಪ್ಕೊಂಡ್ರು. ಇದು ಅವರ ವೀಕ್ನೆಸ್ ಅಲ್ಲ, ಬ್ರಿಟಿಷ್ ಮಿಲಿಟರಿ ಪವರ್ ಎಷ್ಟಿದೆ ಅನ್ನೋ ಅರಿವು ಅವರಿಗಿತ್ತು.
ಸರಿ.
ಆಮೇಲೆ ಹದಿನೆಂಟುನೂರ ಮೂವತ್ತೊಂದರಲ್ಲಿ Governor General Lord William Bentinck ಅವರನ್ನ ಭೇಟಿ ಮಾಡಿದ್ರು ರೂಪರ್ನಲ್ಲಿ. ಸ್ನೇಹ ಸಂಬಂಧ ಗಟ್ಟಿ ಮಾಡ್ಕೊಂಡ್ರು. ಸಿಂಧೂ ನದಿ, ಸಟ್ಲೆಜ್ನಲ್ಲಿ ವ್ಯಾಪಾರ, ನೌಕಾಯಾನಕ್ಕೆ ಸಂಬಂಧಪಟ್ಟ ಹಾಗೆ ಒಪ್ಪಂದಗಳೂ ಆದ್ವು.
ಓ.
ಸೊ ಈ ಥರದ ಡಿಪ್ಲೊಮ್ಯಾಟಿಕ್ ನಡೆಗಳಿಂದ ಅವರು ಜೀವಂತ ಇರೋವರೆಗೂ ಬ್ರಿಟಿಷರ ಆಕ್ರಮಣವನ್ನ ತಡೆಯೋದ್ರಲ್ಲಿ ಯಶಸ್ವಿಯಾದ್ರು. ಅದು ಅವರ ಜಾಣ್ಮೆ.
ಅವರ ಆಡಳಿತ, ಸೈನ್ಯದ ಬಗ್ಗೆ ಹೇಳೋದಾದ್ರೆ, ಹಳೆಯ ಸಿಖ್ ಮುಖ್ಯಸ್ಥರನ್ನ ಹೊಸ ವ್ಯವಸ್ಥೆಯಲ್ಲಿ ಜಮೀನ್ದಾರರು, ಜಾಗೀರ್ದಾರರಾಗಿ ಸೇರಿಸ್ಕೊಂಡ್ರು. ಭೂಕಂದಾಯ ಪದ್ಧತಿ ಹೆಚ್ಚಾಗಿ ಮೊಘಲ್ ಮಾದರಿಯಲ್ಲೇ ಇತ್ತು. ಆದರೆ ಸೈನ್ಯದ ವಿಚಾರದಲ್ಲಿ ಅವರು ಮಾಡಿದ ಬದಲಾವಣೆಗಳು ಬಹಳ ಮುಖ್ಯ.
ಹ್ಮ್ ಹೌದು.
ಯುರೋಪಿಯನ್ ಆಫೀಸರ್ಗಳ ಸಹಾಯ ತಗೊಂಡು ವೆಸ್ಟರ್ನ್ ಸ್ಟೈಲಲ್ಲಿ ಸೈನ್ಯವನ್ನ ಮಾಡರ್ನೈಸ್ ಮಾಡಿದ್ರು. ಶಿಸ್ತು, ಟ್ರೈನಿಂಗ್, ವೆಪನ್ಸ್ ಎಲ್ಲದರಲ್ಲೂ ಗಮನ ಇತ್ತು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಅವರ ಸೈನ್ಯದಲ್ಲಿ ಬರೀ ಸಿಖ್ಖರು ಮಾತ್ರ ಇರಲಿಲ್ಲ ಗೊತ್ತಾ?
ಹೌದು ಹೌದು.
ಅದರಲ್ಲಿ ಗೂರ್ಖಾಗಳು, ಬಿಹಾರಿಗಳು, ಒರಿಯಾಗಳು, ಪಠಾಣರು, ಡೋಗ್ರಾರು, ಪಂಜಾಬಿ ಮುಸ್ಲಿಮರು ಎಲ್ಲರೂ ಇದ್ರು.
ಕರೆಕ್ಟ್. ಇದು ಅವರ ವಿಶಾಲ ಮನೋಭಾವ ತೋರ್ಸುತ್ತೆ.
ಅಲ್ವಾ?
ಅವರ ಸೇನಾ ನೇಮಕಾತಿ ಧರ್ಮ, ಜಾತಿ ಎಲ್ಲವನ್ನೂ ಮೀರಿತ್ತು. ಲಾಹೋರ್ನಲ್ಲಿ ಫಿರಂಗಿ ಮಾಡೋಕೆ ಮಾಡ್ರನ್ ಫೌಂಡ್ರಿಗಳನ್ನ ಸ್ಥಾಪಿಸಿದ್ರು. ಅದನ್ನ ನೋಡ್ಕೊಳ್ಳೋಕೆ ಮುಸ್ಲಿಂ ಎಕ್ಸ್ಪರ್ಟ್ಗಳನ್ನ ನೇಮಿಸಿದ್ದು ಕೂಡ ಒಂದು ವಿಶೇಷ.
ಹ್ಮ್
ಆ ಕಾಲದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸೈನ್ಯ ಬಿಟ್ರೆ ರಣಜಿತ್ ಸಿಂಗ್ ಸೈನ್ಯನೇ ಏಷ್ಯಾದಲ್ಲಿ ಅತಿ ಶಕ್ತಿಶಾಲಿ ಅಂತಿದ್ರು. ಅವರ ಆಸ್ಥಾನದಲ್ಲೂ ಅಷ್ಟೇ ಬೇರೆ ಬೇರೆ ಹಿನ್ನೆಲೆಯ ತಿರಮೆ ತಿರುಮೆಯ ವ್ಯಕ್ತಿಗಳಿದ್ರು. ಅವರ ಸಕ್ಸಸ್ಗೆ ಇದು ಒಂದು ಕಾರಣ.
ಆದ್ರೆ ಇಂಥ ಸಮರ್ಥ ಆಡಳಿತಗಾರ, ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ ವ್ಯಕ್ತಿ ಅವರ ನಂತರ ಪರಿಸ್ಥಿತಿ ಪೂರ್ತಿ ತಲೆ ಕೆಳಗಾಯಿತು. ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗ್ ಮರಣ. ಇದು ಸಿಖ್ ಹಿಸ್ಟ್ರಿಯಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಆಮೇಲೇನಾಯ್ತು?
ಅದೇ ನೋಡಿ, ಅದೇ ಸಿಖ್ ಸಾಮ್ರಾಜ್ಯದ ಪತನಕ್ಕೆ ಶುರುವಾತಾಗಿದ್ದು. ರಣಜಿತ್ ಸಿಂಗ್ ತೀರ್ಕೊಂಡ ಮೇಲೆ ಆಗ ಮೊದಲ ಆಂಗ್ಲೋ ಅಫ್ಘಾನ್ ಯುದ್ಧ ನಡೀತಾ ಇತ್ತು. ಆ ಸಮಯದಲ್ಲಿ ಲಾಹೋರ್ ದರ್ಬಾರ್ನಲ್ಲಿ ಅಧಿಕಾರಕ್ಕಾಗಿ ಸಿಕ್ಕಾಪಟ್ಟೆ ಕಿತ್ತಾಟ ಶುರುವಾಯ್ತು. ಮುಖ್ಯವಾಗಿ ಸಿಂಧ್ವಾಲಿಯಗಳು ಅಂತ ಸಿಖ್ ಸರ್ದಾರರು ಮತ್ತೆ ಹಿಂದೂ ಡೋಗ್ರಾ ಸಹೋದರರು, ಇವರ ನಡುವೆ ಪೈಪೋಟಿ. ಇದರಿಂದ ಅಸ್ಥಿರತೆ, ಹಿಂಸೆ ಎಲ್ಲ ಶುರುವಾಯ್ತು.
ಹೋ ಹೋ.
ಹದಿನೆಂಟುನೂರ ನಲ್ವತ್ತೊಂದರಲ್ಲಿ ಡೋಗ್ರಾಗಳ ಸಪೋರ್ಟ್ನಿಂದ ರಣಜಿತ್ ಸಿಂಗ್ ಮಗ ಶೇರ್ ಸಿಂಗ್ ಪಟ್ಟಕ್ಕೆ ಬಂದ. ಆದ್ರೆ ಈ ಒಳಗಿನ ಕಿತ್ತಾಟಗಳು ಸಾಮ್ರಾಜ್ಯವನ್ನ ವೀಕ್ ಮಾಡ್ತಾ ಹೋದ್ವು. ಇದೇ ಟೈಮನ್ನ ಬ್ರಿಟಿಷರು ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಮ್
ಪಂಜಾಬ್ ಬಾರ್ಡರ್ ಹತ್ರ ತಮ್ಮ ಸೈನ್ಯದ ಸಂಖ್ಯೆ ಜಾಸ್ತಿ ಮಾಡಿದ್ರು. ಫಿರೋಜ್ಪುರದಲ್ಲಿ ಸಟ್ಲೆಜ್ ನದಿ ಹತ್ರ ಒಂದು ದೊಡ್ಡ ಮಿಲಿಟರಿ ಬೇಸ್ ಸ್ಥಾಪಿಸಿದ್ರು. ಆಮೇಲೆ ಹದಿನೆಂಟುನೂರ ನಲವತ್ಮೂರಲ್ಲಿ ಅವರು ಸಿಂಧ್ ಪ್ರಾಂತ್ಯವನ್ನ ವಶಪಡಿಸ್ಕೊಂಡಿದ್ದು. ಸಿಖ್ ನಾಯಕರಿಗೆ ಬ್ರಿಟಿಷರ ಉದ್ದೇಶದ ಬಗ್ಗೆ ಇದ್ದ ಡೌಟ್ಸ್ ಇನ್ನೂ ಜಾಸ್ತಿ ಆಯ್ತು.
ಸೊ ಇಲ್ಲಿ ಪರಿಸ್ಥಿತಿ ಕಾಂಪ್ಲಿಕೇಟ್ ಆಗ್ತಾ ಇದೆ. ರಣಜೀತ್ ಸಿಂಗ್ ಇಲ್ಲದಿರೋದು, ಆಂತರಿಕ ಅಸ್ಥಿರತೆ, ಗಡಿಯಲ್ಲಿ ಬ್ರಿಟಿಷ್ ಸೇನಾ ಸಿದ್ಧತೆ, ಇದೆರಡೂ ಸೇರಿ ಮೊದಲ ಆಂಗ್ಲೋ ಸಿಖ್ ಯುದ್ಧಕ್ಕೆ ದಾರಿ ಮಾಡ್ಕೊಡ್ತಾ.
ಹೌದು, ಬಹುತೇಕ ಅದೇ ಕಾರಣ. ಲಾಹೋರ್ ದರ್ಬಾರಿನ ಅಸ್ಥಿರತೆ ಒಂದು ಕಡೆ, ಇನ್ನೊಂದ್ ಕಡೆ ಗಡಿಯಲ್ಲಿ ಬ್ರಿಟಿಷರ ಸೈನಿಕ ಜಮಾವಣೆ ಜಾಸ್ತಿ ಆಗ್ತಿದ್ದಿದ್ದು ಸಿಖ್ ಸೈನ್ಯಕ್ಕೆ ಕೋಪ ತರಿಸ್ತು. ಖಲ್ಸಾ ಸೈನ್ಯಕ್ಕೆ ತಮ್ಮ ಶಕ್ತಿ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಬ್ರಿಟಿಷರ ತಯಾರಿ ಒಂದು ಚಾಲೆಂಜ್ ತರ ಕಾಣಿಸ್ತು.
ಓಕೆ.
ಸೊ ತಮ್ಮ ಲೀಡರ್ಗಳ ಆದೇಶದ ಮೇಲೆ ಡಿಸೆಂಬರ್ ಏಯ್ಟೀನ್ ಫೋರ್ಟಿ ಫೈವ್ರಲ್ಲಿ ಸಿಖ್ ಪಡೆಗಳು ಸಟ್ಲೆಜ್ ನದಿ ದಾಟಿ ಬ್ರಿಟಿಷ್ ಟೆರಿಟರಿಗೆ ಬಂದ್ರು. ಯುದ್ಧ ಶುರುವಾಗೋಕೆ ಇದೇ ಕಿಡಿಯಾಯ್ತು.
ಮೊದಲ ಆಂಗ್ಲೋ ಸಿಖ್ ಯುದ್ಧ eighteen forty five forty six ಶುರುವಾಯಿತು. ಮುದ್ಕಿ, ಫಿರೋಜ್ ಶಾ, ಅಲಿವಾಲ್ ಇಲ್ಲೆಲ್ಲ ಭೀಕರ ಯುದ್ಧಗಳು ನಡೆದವು. ಸಿಖ್ ಸೈನಿಕರು ತುಂಬಾ ಶೌರ್ಯ ತೋರಿಸಿದ್ರು ಅಂತ ಹೇಳ್ತಾರೆ.
ಆದ್ರೂ
ಹೌದು, ಶೌರ್ಯಕ್ಕೆ ಕೊರತೆ ಇರಲಿಲ್ಲ. ಆದರೆ ಲೀಡರ್ಶಿಪ್ ವೀಕ್ ಇತ್ತು. ಕೆಲವರು ಮೋಸ ಕೂಡ ಮಾಡಿದ್ರು ಅಂತ ಹೇಳಲಾಗತ್ತೆ. ಅದರಿಂದ ಅವ್ರಿಗೆ ಒಂದು ನಿರ್ಣಾಯಕ ಗೆಲುವು ಸಿಗ್ಲಿಲ್ಲ. ಕೊನೆಗೆ ಸೊಬ್ರಾನ್ ಕದನದಲ್ಲಿ ಬ್ರಿಟಿಷರು ಗೆದ್ರು. ಅದು ಡಿಸೈಸಿವ್ ಬ್ಯಾಟಲ್.
ಈ ಗೆಲುವಿನ ನಂತರ ಬ್ರಿಟಿಷ್ ಸೈನ್ಯ ಲಾಹೋರ್ ಒಳಗೆ ಬಂತು. ಯುದ್ಧ ನಿಲ್ಸೋಕೆ ಒಂದು ಒಪ್ಪಂದ ಆಯ್ತು. ಅದೇ ಲಾಹೋರ್ ಒಪ್ಪಂದ, ಏಯ್ಟೀನ್ ಫಾರ್ಟಿ ಸಿಕ್ಸ್. ಅದರ ಕಂಡೀಷನ್ಸ್ ಏನಿತ್ತು?
ಆ ಲಾಹೋರ್ ಒಪ್ಪಂದಕ್ಕೆ ಬ್ರಿಟಿಷರ್ ಕಡೆಯಿಂದ ಗವರ್ನರ್ ಜನರಲ್ ಲಾರ್ಡ್ ಹಾರ್ಡಿಂಜ್, ಸಿಖ್ಖರ ಪರವಾಗಿ ಆಗ ಬರೀ ಏಳು ವರ್ಷದ ಹುಡುಗ ಮಹಾರಾಜ ದುಲೀಪ್ ಸಿಂಗ್, ಅವರ ತಾಯಿ ರಾಣಿ ಜಿಂದನ್ ರೀಜೆಂಟ್ ಆಗಿ, ಮತ್ತೆ ಲಾಹೋರ್ ದರ್ಬಾರ್ನ ಸದಸ್ಯರು ಸಹಿ ಹಾಕಿದ್ರು.
ಒಪ್ಪಂದದ ಪ್ರಕಾರ ದುಲೀಪ್ ಸಿಂಗ್ ರಾಜ, ಜಿಂದನ್ ರಾಜಪ್ರತಿನಿಧಿ, ಲಾಲ್ ಸಿಂಗ್ ವಜೀರ್ ಆಗಿ ಕಂಟಿನ್ಯೂ ಆಗೋಕೆ ಪರ್ಮಿಷನ್ ಕೊಟ್ರು. ಆದ್ರೆ
ಆದ್ರೆ ಅದಕ್ಕೆ ತೆತ್ತ ಬೆಲೆ ದೊಡ್ಡದು. ಬಹಳ ಫಲವತ್ತಾದ ಜುಲಂದೂರ್ ದೋಆಬ್ ಪ್ರದೇಶ ಇತ್ತಲ್ಲ, ಅಂದ್ರೆ ಬಿಯಾಸ್ ಮತ್ತೆ ಸಟ್ಲಜ್ ನದಿಗಳ ನಡುವಿನ ಜಾಗ, ಇವತ್ತಿನ ಜಮ್ಮು, ಕಾಶ್ಮೀರ್, ಹಜಾರಾ ಸೇರಿ, ಅದನ್ನ ಬ್ರಿಟಿಷರ್ಗೆ ಬಿಟ್ಕೊಡ್ಬೇಕಾಯ್ತು.
ಹಾ. ಹ್ಮ್.
ಸಟ್ಲಜ್ ನದಿಯ ದಕ್ಷಿಣದ ಪ್ರದೇಶಗಳ ಮೇಲೆ ಸಿಖ್ಖರಿಗಿದ್ದ ಎಲ್ಲ ಹಕ್ಕು ಹೋಯಿತು. ಸಿಖ್ ಸೈನ್ಯದ ಸೈಜನ್ನ ಬಹಳ ಕಡಿಮೆ ಮಾಡಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಲಾಹೋರ್ನಲ್ಲಿ ಆಡಳಿತಕ್ಕೆ ಗೈಡ್ ಮಾಡೋಕೆ ಅಂತ ಸರ್ ಹೆನ್ರಿ ಲಾರೆನ್ಸ್ ಅನ್ನೋ ಬ್ರಿಟಿಷ್ ರೆಸಿಡೆಂಟನ್ನ ನೇಮಿಸಿದ್ರು.
ಓ, ರೆಸಿಡೆಂಟ್. ಹಾಗಾದ್ರೆ ಈ ಒಪ್ಪಂದ ಒಂದ್ ರೀತಿ ಪಂಜಾಬ್ ಮೇಲೆ ಬ್ರಿಟಿಷ್ ಕಂಟ್ರೋಲ್ ತರೋ ಮೊದಲ ಸ್ಟೆಪ್ ಆಗಿತ್ತಾ? ಇದು ನೋಡೋಕೆ ಶಾಂತಿ ತಂದ ಹಾಗೆ ಕಂಡ್ರೂ ಒಳಗೊಳಗೆ ಅಸಮಾಧಾನ ಇದ್ದೇ ಇತ್ತಾ?
ಖಂಡಿತವಾಗಿಯೂ. ಇದು ಸಿಖ್ ಸರ್ದಾರರಿಗೆ, ಸೈನ್ಯಕ್ಕೆ ಆದ ದೊಡ್ಡ ಅವಮಾನ ಅಂತ ಅನಿಸ್ತು. ಬ್ರಿಟಿಷ್ ರೆಸಿಡೆಂಟ್ ಇರೋದು ಅಂದ್ರೆ ಪಂಜಾಬ್ ತನ್ನ ಸ್ವಾತಂತ್ರ್ಯ ಕಳ್ಕೊಳ್ತಿದೆ ಅನ್ನೋ ಭಾವನೆ ಬಂತು. ರಾಣಿ ಜಿಂದನ್, ಲಾಲ್ ಸಿಂಗ್ ಇಂಥವರಿಗೆ ಬ್ರಿಟಿಷರ ಅಸಲಿ ಗುರಿ ಪಂಜಾಬನ್ನು ಪೂರ್ತಿ ನುಂಗೋದೆ ಅಂತ ಗೊತ್ತಾಗೋಕೆ ಶುರುವಾಯ್ತು.
ಹ್ಮ್.
ಸೈನಿಕರು ಮೊದಲ ಯುದ್ಧದ ಸೋಲಿಗೆ ಸೇಡು ತೀರಿಸ್ಕೊಳ್ಳೋಕೆ ಕಾಯ್ತಾ ಇದ್ರು. ಇಂಥ ಒಂದು ಅತೃಪ್ತಿಯ ವಾತಾವರಣದಲ್ಲಿ ಮುಲ್ತಾನ್ ನಡೆದ ಒಂದು ಸಣ್ಣ ಘಟನೆ ಎರಡನೇ ಆಂಗ್ಲೋ ಸಿಖ್ ಯುದ್ಧಕ್ಕೆ ಹದಿನೆಂಟುನೂರ ನಲವತ್ತೆಂಟು ನಲವತ್ತೊಂಬತ್ತಕ್ಕೆ ಕಾರಣವಾಯಿತು.
ಹೌದು, ಮುಲ್ತಾನ್ ಘಟನೆ. ಮುಲ್ತಾನ್ ಹದಿನೆಂಟು ನೂರ ಹದಿನೆಂಟರಿಂದ ಸಿಖ್ ಆಡಳಿತದಲ್ಲಿತ್ತು. ದಿವಾನ್ ಮುಲ್ರಾಜ್ ಅಲ್ಲಿನ governor. Henry Lawrence health problem ಅಂತ ಇಂಗ್ಲೆಂಡ್ಗೆ ಹೋದಾಗ ಅವರ ಜಾಗಕ್ಕೆ ಹೊಸ ರೆಸಿಡೆಂಟ್ ಬಂದ್ರು, ಸರ್ ಫ್ರೆಡ್ರಿಕ್ ಕ್ಯೂರಿ. ಅವರು ಬಂದು ಮುಲ್ರಾಜ್ ಹತ್ರ ಜಾಸ್ತಿ ಟ್ಯಾಕ್ಸ್ ಕೀಳೋದು, ಅಡ್ಮಿನಿಸ್ಟ್ರೇಷನ್ ಚೇಂಜ್ ಮಾಡಕ್ಕೆ ಟ್ರೈ ಮಾಡೋದು, ಹೀಗ್ ಮಾಡಿದ್ರು.
ಹ್ಮ್
ಇದನ್ನ ಮುಲ್ರಾಜ್ ವಿರೋಧಿಸಿದ್ರು, ದಂಗೆ ಎದ್ರು. ಇಬ್ಬರು ಬ್ರಿಟಿಷ್ ಆಫೀಸರ್ಗಳನ್ನ ಕೊಲ್ಲಲಾಯಿತು. ಈ ಸುದ್ದಿ ಹರಡದ ಕೂಡ್ಲೆ ಪಂಜಾಬ್ನ ಬೇರೆ ಕಡೆನೂ ಬ್ರಿಟಿಷರ ವಿರುದ್ಧ ದಂಗೆಗಳು ಶುರುವಾದ್ವು. ಮುಲ್ರಾಜ್ನ ದಂಗೆ ಅಡಗಿಸೋಕೆ ಕಳಿಸಿದ ಸಿಖ್ ಸೈನ್ಯದ ಒಂದು ಭಾಗನೇ ಬಂಡುಕೋರರ ಜೊತೆ ಸೇರ್ಕೊಂಡ್ಬಿಡ್ತು.
ಇಲ್ಲಿ ಗಮನಿಸ್ಬೇಕಾದ್ದು ಏನು ಅಂದ್ರೆ, ಮುಲ್ರಾಜ್ನ ದಂಗೆಯನ್ನ ಲೋಕಲ್ ಲೆವೆಲ್ನಲ್ಲೇ ಹ್ಯಾಂಡಲ್ ಮಾಡಬಹುದಿತ್ತು. ಆದರೆ ಬ್ರಿಟಿಷ್ ಆಫೀಸರ್ಸ್ಗಳ ಹತ್ಯೆ, ಆಮೇಲೆ ಶುರುವಾದ ದಂಗೆಗಳ ಸರಣಿ, ಇದನ್ನೇ ಲಾರ್ಡ್ ಡಲ್ಹೌಸಿ ಒಂದು ಕಾರಣವಾಗಿ ಬಳಸ್ಕೊಂಡು ಇಡೀ ಪಂಜಾಬನ್ನೇ ವಶಪಡಿಸ್ಕೊಳ್ಳೋಕೆ ಮುಂದಾದ್ರು. ಸೊ ಒಂದು ಸಣ್ಣ ಕಿಡಿ ದೊಡ್ಡ ಬೆಂಕಿಯಾದ ಹಾಗೆ ಆಯ್ತು. ಕೊನೆಗೆ ಎರಡನೇ ಆಂಗ್ಲೋ ಸಿಖ್ ಯುದ್ಧ ಶುರುವಾಯ್ತು.
ಈ ಎರಡನೇ ಯುದ್ಧ ಮೊದಲನೇದಕ್ಕಿಂತ ಜಾಸ್ತಿ ತೀವ್ರವಾಗಿತ್ತಲ್ವಾ?
ಹೌದು.
ನವೆಂಬರ್ ಹದಿನೆಂಟುನೂರ ನಲವತ್ತೆಂಟರಲ್ಲಿ ರಾಮನಗರದಲ್ಲಿ ಕದನ ಆಯಿತು. ಅದು ಅನಿರ್ದಿಷ್ಟವಾಗಿ ಮುಗೀತು. ಆದರೆ ಜಾನ್ಯುವರಿ ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಚಿಲಿಯನ್ವಾಲಾದಲ್ಲಿ ಅಲ್ಲಿ ಸಿಖ್ ಸೈನಿಕರು ತೋರಿಸಿದ ಪರಾಕ್ರಮಕ್ಕೆ ಬ್ರಿಟಿಷರೇ ಶಾಕ್ ಆದ್ರು ಅಂತ ಹೇಳ್ತಾರೆ.
ನಿಜ, ಅದು ಬ್ರಿಟಿಷ್ ಸೇನೆಗೆ ಇಂಡಿಯಾದಲ್ಲಿ ಸಿಕ್ಕ ಒಂದು ದೊಡ್ಡ ಹೊಡೆತಗಳಲ್ಲಿ ಒಂದು.
ಆದರೆ ಆ ಗೆಲುವು ಹೆಚ್ಚು ಕಾಲ ಉಳಿಲಿಲ್ಲ. ಫೆಬ್ರವರಿ ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಚೆನಾಬ್ ನದಿ ಹತ್ರ ಗುಜರಾತ್ ಅನ್ನೋ ಜಾಗದಲ್ಲಿ ನಡೆದ ಫೈನಲ್ ಬ್ಯಾಟಲಲ್ಲಿ ಬ್ರಿಟಿಷ್ ಸೇನೆ ತಮ್ಮ ಫಿರಂಗಿಗಳನ್ನ ತುಂಬಾ ಎಫೆಕ್ಟಿವ್ ಆಗಿ ಬಳಸಿ ಸಿಖ್ ಸೈನ್ಯವನ್ನ ಪೂರ್ತಿಯಾಗಿ ಸೋಲಿಸ್ತು. ಅದನ್ನ ಗನ್ಗಳ ಕದನ ಅಂತಾನೂ ಕರೀತಾರೆ.
ಹ್ಮ್.
ಆ ಸೋಲಿನೊಂದಿಗೆ ಸಿಖ್ ಪ್ರತಿರೋಧ ಮುಗಿತಾಯ್ತಾ?
ಬಹುತೇಕ ಹೌದು. ಗುಜರಾತ್ ಕದನದ ನಂತರ ಇನ್ನು ಮಾತುಕತೆಗೆ ಜಾಗನೇ ಇರಲಿಲ್ಲ. Governor General Lord Dalhousie March ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಪಂಜಾಬನ್ನ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಪೂರ್ತಿಯಾಗಿ ಸೇರಿಸ್ಕೊಳ್ತೀವಿ ಅಂತ ಘೋಷಣೆ ಮಾಡಿದ್ರು, ಆನೆಕ್ಸೇಷನ್. ಯುವ ಮಹಾರಾಜ ದುಲೀಪ್ ಸಿಂಗ್ಗೆ ಪೆನ್ಷನ್ ಕೊಟ್ಟು ಇಂಗ್ಲೆಂಡ್ಗೆ ಕಳಿಸಿದ್ರು.
ಓ.
ಅವ್ರ ಹತ್ರ ಇದ್ದ ಫೇಮಸ್ ಕೋಹಿನೂರ್ ವಜ್ರವನ್ನ ಬ್ರಿಟಿಷ್ ರಾಣಿಗೆ ಗಿಫ್ಟ್ ಆಗಿ ಕೊಡೋ ಹಾಗೆ ಮಾಡಿದ್ರು.
ಹ್ಮ್
ಪಂಜಾಬಿನ ಆಡಳಿತ ನೋಡ್ಕೊಳ್ಳೋಕೆ ಸರ್ ಜಾನ್ ಲಾರೆನ್ಸ್ ಅವರನ್ನ ಫಸ್ಟ್ ಚೀಫ್ ಕಮಿಷನರ್ ಆಗಿ ನೇಮಿಸಿದ್ರು. ಹೀಗೆ ರಣಜೀತ್ ಸಿಂಗ್ ಕಟ್ಟಿದ ಆ ದೊಡ್ಡ ಸಿಖ್ ಸಾಮ್ರಾಜ್ಯ ಇತಿಹಾಸ ಸೇರಿತು. ಆದ್ರೂ ಪಟಿಯಾಲ, ನಾಭಾ, ಜಿಂದ್ ತರ ಕೆಲವು ಸಣ್ಣ ಸಿಖ್ ರಾಜ್ಯಗಳು ಬ್ರಿಟಿಷರ ಅಧೀನತೆ ಒಪ್ಕೊಂಡು ಉಳಿದುಕೊಂಡವು.
ಓಕೆ.
ಈ ಯುದ್ಧಗಳನ್ನ ಒಟ್ಟಾರೆಯಾಗಿ ನೋಡಿದ್ರೆ ಪಂಜಾಬಿನ ಸೇರ್ಪಡೆ ಬ್ರಿಟಿಷರಿಗೆ ಇಂಡಿಯಾದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಿಸೋಕೆ ಒಂದು ದೊಡ್ಡ ಸ್ಟೆಪ್ ಆಯ್ತು. ವಾಯುವ್ಯ ಗಡಿ ಸೆಕ್ಯೂರ್ ಆಯ್ತು. ಆದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಯುದ್ಧಗಳಲ್ಲಿ ಒಬ್ಬರ ಶೌರ್ಯ ಇನ್ನೊಬ್ರು ನೋಡಿದ್ರಿಂದ್ಲೋ ಏನೋ, ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಒಂದು ರೀತಿ ಮ್ಯೂಚುವಲ್ ರೆಸ್ಪೆಕ್ಟ್ ಬಂತು.
ಹೌದಾ?
ಹೌದು. ಇದನ್ನ ದೊಡ್ಡ ಚಿತ್ರಕ್ಕೆ ಇಟ್ಟು ನೋಡಿದ್ರೆ, ಇದೇ ಪರಸ್ಪರ ಗೌರವ ಆಮೇಲೆ ಬ್ರಿಟಿಷ್ ಇಂಡಿಯನ್ ಆರ್ಮಿಯಲ್ಲಿ ಸಿಖ್ಖರಿಗೆ ಒಂದು ಮುಖ್ಯ ಸ್ಥಾನ ಸಿಗೋಕೆ ಕಾರಣ ಆಯ್ತು. ಸೋತ್ರು ಸಿಖ್ ಸೈನಿಕರ ಹೋರಾಟದ ಕೆಚ್ಚನ್ನ ಬ್ರಿಟಿಷರು ಗುರುತಿಸಿದ್ರು.
ನಿಜ. ಈ ಯುದ್ಧಗಳ ಪರಿಣಾಮಗಳು ಸ್ಪಷ್ಟವಾಗಿದ್ವು. ಸಿಖ್ ಸಾರ್ವಭೌಮತ್ವ ಹೋಯಿತು, ಪಂಜಾಬ್ ಬ್ರಿಟಿಷ್ ಇಂಡಿಯಾದ ಒಂದು ಪ್ರಾಂತ್ಯ ಆಯಿತು, ನಾರ್ತ್ ಇಂಡಿಯಾ ಮೇಲೆ ಬ್ರಿಟಿಷ್ ಕಂಟ್ರೋಲ್ ಪೂರ್ತಿ ಆಯಿತು.
ಹ್ಮ್
ಬಹುಶಃ ಲಾಂಗ್ ಟರ್ಮ್ ಎಫೆಕ್ಟ್ ಅಂದ್ರೆ ಬ್ರಿಟಿಷರು ಸಿಖ್ಖರನ್ನ ಮಾರ್ಷಲ್ ರೇಸ್, ಅಂದ್ರೆ ಯೋಧ ಜನಾಂಗ ಅಂತ ಗುರುತಿಸಿ ತಮ್ಮ ಸೈನ್ಯಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಸೇರಿಸ್ಕೊಳ್ಳೋಕೆ ಶುರು ಮಾಡಿದ್ದು.
ಹೌದು.
ಇದರಿಂದ ಪಂಜಾಬ್ ಸೈನ್ಯ ಹುಟ್ಟಿಕೊಳ್ತು. ಅದು ಆಮೇಲೆ ಬ್ರಿಟಿಷ್ ಸಾಮ್ರಾಜ್ಯದ ರಕ್ಷಣೆಯಲ್ಲಿ ದೊಡ್ಡ ಪಾತ್ರ ವಹಿಸಿತು. ಇಷ್ಟೆಲ್ಲ ಆದರೂ ಸಿಖ್ ಸಮುದಾಯ ತಮ್ಮ ಐಡೆಂಟಿಟಿನ ಉಳಿಸ್ಕೊಂಡು ಹೊಸ ಪರಿಸ್ಥಿತಿಗೆ ಹೊಂದಿಕೊಂಡಿದ್ದು ಅವರ ಸ್ಥಿತಿಸ್ಥಾಪಕತ್ವವನ್ನು ತೋರಿಸುತ್ತೆ.
ಖಂಡಿತ.
ಹಾಗಾದ್ರೆ ಇವತ್ತು ನಾವು ಈ ಆಂಗ್ಲೋ ಸಿಖ್ ಯುದ್ಧಗಳ ಮೂಲಕ ಮಹಾರಾಜ ರಂಜೀತ್ ಸಿಂಗ್ ಕಾಲದ ಉತ್ತುಂಗದಿಂದ ಅವರ ನಂತರದ ಅರಾಜಕತೆ, ಆ ಎರಡು ಯುದ್ಧಗಳು, ಕೊನೆಗೆ ಪಂಜಾಬ್ ಬ್ರಿಟಿಷರ ವಶವಾದ ಕಥೆಯನ್ನ ನೋಡಿದ್ವಿ.
ಹೌದು, ಇದು ಬರೀ ರಾಜಕೀಯ ಮಿಲಿಟರಿ History ಅಲ್ಲ. ಇದು ಲೀಡರ್ಶಿಪ್, ಒಳಜಗಳ, ಸಾಮ್ರಾಜ್ಯಶಾಹಿ ಆಸೆಗಳು, ಒಂದು ಸಮುದಾಯದ ಧೈರ್ಯ, ಎಲ್ಲದರ ಕಥೆ. ಇದು ನಮ್ಮ ಮುಂದೆ ಒಂದು ಮುಖ್ಯ ಪ್ರಶ್ನೆ ಇಡುತ್ತೆ ನೋಡಿ. ರಣಜೀತ್ ಸಿಂಗ್ ಥರದ ಒಬ್ಬ ಅಸಾಮಾನ್ಯ ನಾಯಕ ಹೋದ್ಮೇಲೆ ಅವರೇ ಕಟ್ಟಿದ ಅಷ್ಟು ಸ್ಟ್ರಾಂಗ್ ಆರ್ಮಿ, ರಾಜ್ಯ ವ್ಯವಸ್ಥೆ ಕೇವಲ ಹತ್ತೇ ವರ್ಷದಲ್ಲಿ ಯಾಕೆ ಕುಸಿದ್ಬಿಟ್ಟು?
ಹ್ಮ್
ಅದು ಬರೀ ರಾಜಕೀಯ ನಾಯಕತ್ವದ ವೈಫಲ್ಯನಾ, ಅಥವಾ ಅಂದಿನ ಸಮಾಜದ ಒಳಗಿನ ವೀಕ್ನೆಸ್ಗಳು, ಆರ್ಥಿಕ ಕಾರಣಗಳು ಮತ್ತೆ ಬ್ರಿಟಿಷರಂತಹ ಪ್ರಬಲ ಶಕ್ತಿ ಎದುರು ನಿಲ್ಲೋಕೆ ಆಗದೇ ಇದ್ದ ಪರಿಸ್ಥಿತಿ, ಇದೂ ಕಾರಣನಾ?
ಇದು ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸೋಕೆ ಇದೊಂದು ಅವಕಾಶ ಅಂತ ನನಗನ್ಸುತ್ತೆ.